ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳದೆ ವಿಡಿಯೋ ನೋಡ್ತಾ ಇದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ನೋಟಿಫಿಕೇಶನ್ಗಾಗಿ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿಕೊಳ್ಳಿ.
ಹಂಚೋಣ ಬಾರ ಮಡದಿ ಎಲ್ಲರಿಗೆಳ್ಳು ಬೆಲ್ಲ ಹಂಚೋಣ, ಎಳ್ಳು ಬೆಲ್ಲ ಹಂಚೋಣ ಎಲ್ಲರೂ ಚಂದಿರಲೆಣ್ಣೋಣ, ಎಳ್ಳು ಬೆಲ್ಲ ಹಂಚೋಣ ಎಲ್ಲರೂ ಚಂದಿರಲೆಣ್ಣೋಣ. ಸಂಕ್ರಾಂತಿ ಬಂತು ಸಂಕ್ರಾಂತಿ ನೋಡ, ಹೊಸ ವರುಷಕ ಹೊಸ ಹರುಷ ತಂದೈತಿ. ಈ ಸುಗ್ಗಿ ಹಬ್ಬ ಹಿಗ್ಗಿಲೆ ಮಾಡುನು ಬಾವಡತಿ.
ಬಾರ ಮಡದಿ ಎಲ್ಲರಿಗೆಳ್ಳು ಬೆಲ್ಲ ಹಂಚೋಣ, ಬೆಳಗುಂದಿ ಹಾಡ ಎಲ್ಲರೂ ಕೂತು ಕೇಳೋಣ.
ನಾನು ನೀನು ಇಬ್ಬರು ಕೂಡಿ, ನಾನು ನೀನು ಇಬ್ಬರು ಕೂಡಿ ತಂಪದ ಗಾಳ್ಯಾಗ ಇಂಪದ ಮಾತೇಳಿ ತಿನ್ನೋನು ಉಂಡಿ. ಬಾರ ಮಡದಿ ಎಲ್ಲರಿಗೆಳ್ಳು ಬೆಲ್ಲ ಹಂಚೋಣ, ಬಾರ ಮಡದಿ ಎಲ್ಲರಿಗೆಳ್ಳು ಬೆಲ್ಲ ಹಂಚೋಣ, ಎಳ್ಳು ಬೆಲ್ಲ ಹಂಚೋಣ ಎಲ್ಲರೂ ಚಂದಿರಲೆಣ್ಣೋಣ.
ಇವತ್ತು ಉತ್ತರ ಕರ್ನಾಟಕ ಕಡೆ ನೀವ್ ಎಲ್ಲೇ ಹೋಗಿ, ಟ್ರ್ಯಾಕ್ಟರ್ ಅಲ್ಲಿ ಹೋಗಿ, ಬಸ್ ಅಲ್ಲಿ ಹೋಗ್ಲಿ, ಎಲ್ಲೇ ಹೋಗ್ಲಿ, ಒಂದೇ ಹಾಡು ಒಂದೇ ಧ್ವನಿ, ಅದು ನಮ್ಮ ಬಾಳು ಬೆಳಗುಂದಿ ಅವ್ರಿಗೆ. ಅಷ್ಟು ಕನ್ನಡಿಗರು, ವಿಶೇಷವಾಗಿ ಉತ್ತರ ಕರ್ನಾಟಕದವರು ನಮ್ ಬಾಳು ಬೆಳಗುಂದಿ ಅವ್ರನ್ನ ಹೇಗೆ ಸಂಭ್ರಮಿಸ್ತಾ ಇದ್ದಾರೆ ಅಂದ್ರೆ ಆ ಸಂಭ್ರಮದ ಒಂದು ಚಿತ್ರಣ ಇದೆ, ನೋಡೋಣ ಬನ್ನಿ ಪ್ಲೀಸ್.
ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಬಾಳು ಬೆಳಗುಂದಿ.
<laughs>
ನಾನು ಹುಟ್ಟಿದ್ದು ಹಾವೇರಿ ಜಿಲ್ಲೆ ಹಾನಗಲ್ ತಾಲೂಕು ಕತ್ರಿಕೊಪ್ಪದಲ್ಲಿ.
ತಂಪಾದ ಗಾಳಿ ನೀಡುವ ನಾಡು ನಮ್ಮ ಊರಿದು,
ನಮ್ಮಪ್ಪ ಅಮ್ಮಗ ನಾವು ಮೂರು ಜನ ಮಕ್ಕಳು, ಅದರಲ್ಲಿ ನಾನೇ ಚಿಕ್ಕವನು.
ನನ್ನ ಪುಣ್ಯ ನಾನು ಇಲ್ಲಿ ಹುಟ್ಟಿ ಬೆಳೆದದ್ದು.
ನಮ್ಮ ಅಜ್ಜಾರ ಕಾಲದಿಂದನು ಕುರಿ ಹಿಂಡ ಮಾಡ್ಕಂದ ಇದ್ರಾಗ ಜೀವನ ಮಾಡ್ಕಂತನ ನಾವು ಬಂದವ್ರಿ. ಮೂರು ಮಕ್ಕಳನ್ನು ಕುರಿ ಕಾಯ್ಕಂತ ನಮ್ಮ ಜೊತೆಗೆ ಬಂದವ್ರಿ.
ನಾವು ಸಂಚಾರಿ ಕುರಿಗಾರಿಗಳು. ಅಡವಿನ ಮನಿ ನಮ್ದು, ಯಾವ್ದು ಮನಿ ಇಲ್ಲ ಏನಿಲ್ಲ. ಏನೋ ಒಂದ್ ಮಳಿ ಬಂದ್ರೆ ತಾಡ್ಪಲ್ ಹೊಡ್ಕಂತೀವಿ. ಈಗ ಮಳೆಗಾಲ ಐತಿಪ್ಪ ಅಂದ್ರೆ ಗುಡ್ಡಕ್ಕೆ ಹೋಗ್ಬೇಕು, ಮಳಿ ಇಲ್ಲಪ್ಪ ಅಂದ್ರೆ ಹೊಲದಾಗ ಬರ್ಬೇಕು. ಕುರಿ ಎಲ್ಲೆಲ್ಲಿ ಹೋಕ್ಕವ ಅಲ್ಲಿ ನಾವು ಹಂಗ ನಮ್ಮ ಹೆಣ್ಮಕ್ಳು ಮಕ್ಳು ಎಲ್ಲಾರು ಕೂಡಿ ಹೋಕ್ಕವ್ರಿ ನಾಡ್ ಮ್ಯಾಗ.
ಚಿಕ್ಕ ಚಿಕ್ಕ ಫೋನ್ ಮೆಮೊರಿ ಕಾರ್ಡಲ್ಲಿ ತುಂಬ್ಕೊಂಬಂದು ಹಾಡು ಕೇಳ್ತಿದ್ವಿ. ಕೇಳ್ತಾ ಕೇಳ್ತಾ ನಾವು ಯಾಕೆ ಈ ಥರ ಮಾಡಬಾರ್ದು ಅಂತ ಸುಮ್ಮನೆ ನನ್ನಲ್ಲೇ ಯಾವ ಥರ ಬರುತ್ತೋ ಆ ಲೈನ್ನ ನಾನು ಬರೆಯೋದು, ಫ್ರೆಂಡ್ಸಿಗೆಲ್ಲ ಫೋನ್ ಮಾಡಿ ಮಾಡಿ ಹಿಂಗೆ ಬರೆದಿದ್ದೀನಿ ಹೆಂಗಾಗತ್ತೆ ಅಂತ ಹೇಳೋದೆಲ್ಲ ಮಾಡ್ತಿದ್ದೆ.
ಎರಡ ವರಸದಾಗ ಬೆಳೆದನ.
ಅವ್ನು ಬರ್ತಾ ಬರ್ತಾ ಕುರಿ ಕಾಯೋದ್ ನೀ ಬ್ಯಾಡಪ್ಪ, ನೀ ಮಾಡೋ ಕೆಲ್ಸನೂ ನಾವು ಮಾಡ್ತೀವಿ, ಮುಂದೆ ಏನಾಕತಿ ಬಿಡ್ತೈತೋ ಗೊತ್ತಿಲ್ಲ, ಒಟ್ಟು ಈಗ ನೀನ್ ಇದಕ್ಕೆ ಹೋಗು ಅಂತ ಹೇಳಿ ನಮ್ದೊಂದು ಆಸೆ ಇತ್ತು.
ಎರಡು ಸಾವಿರದ ಹದಿನೇಳರಲ್ಲಿ ಬಾಲ್ಕೋಟಿ ಒಳಗೆ ಹೋಗಿ ಒಂದು ರೂಮ್ ಮಾಡಿಕೊಂಡು ಅಲ್ಲೇ ಉಳ್ಕೊಂಡೆ. ನಾನೇ ಬರಿತಾ ಹಾಡ್ತಾ ಹೋಗ್ತಾ ಇದ್ದೆ. ಇಡೀ ಉತ್ತರ ಕರ್ನಾಟಕದಲ್ಲಿ ಅಷ್ಟೊಂದು ಪ್ರೀತಿ ತೋರಿಸ್ತಿದ್ರು. ಅಲ್ಪ ಸ್ವಲ್ಪ ಹೆಸರಾಯ್ತು. ಎರಡು ಸಾವಿರ ಸಾಂಗ್ಗಳನ್ನ ಹಾಡಿದ್ದೀನಿ.
ಒಬ್ಬೊಬ್ಬೊಬ್ಬೊಬ್ಬೊಬ್ಬ
ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ನಂದೇ ಏನಾದ್ರೂ ಓನ್ ಮಾಡಬೇಕು ಅಂತ ಬೆಳಗಾವಿ ಜಿಲ್ಲೆ ಯರಗಟ್ಟಿಗೆ ಬಂದ್ವಿ. ನಮ್ಮದೇ ಆದಂತ ಒಂದು ಚಾನಲ್ ಮಾಡ್ಕೊಂಡ್ವಿ. ವಿಡಿಯೋ ಮಾಡೋಣ, ಇನ್ನೇನಾದ್ರೂ ಶುರು ಮಾಡೋಣ ಅಂತ ಅದೇ ಕಷ್ಟ ಟೈಮಲ್ಲೇ ಸ್ಟಾರ್ಟ್ ಮಾಡಿದ್ವು.
ಕರಿಯ ಕೂದಲಿಗೆ ಕೆಂಪನ ಬಣ್ಣ.
ಅದೆಷ್ಟು ವೈರಲ್ ಆಯ್ತಪ್ಪ ಅಂತಂದ್ರೆ ಯೂಟ್ಯೂಬ್ನ್ಯಾಗ ಐವತ್ತು, ಅರವತ್ತು, ಎಪ್ಪತ್ತು, ಎಂಬತ್ತು ಅನ್ಕೊಂತ ನೂರು ಮಿಲಿಯನ್ವರೆಗೂ ವ್ಯೂಸ್ ಆಯ್ತು. ಒಂದು ಬ್ಲೂಟೂತ್ದಿಂದ ಒಂದು ವಾಟ್ಸಪ್ದಿಂದ ಚಾಲೂ ಆಗಿದ್ದು ಇವತ್ತು ಯೂಟ್ಯೂಬ್ನ್ಯಾಗ ಬಂದು ಮಿಲಿಯನ್ ಗಂಟೆ ಫಾಲೋವರ್ಸ್ ಆಗಲಿ, ಮಿಲಿಯನ್ ಗಂಟೆ ವ್ಯೂಸ್ ಆಗಲಿ ಹೊಂಟವಪ್ಪ ಅಂತಂದ್ರೆ ಅದೆಲ್ಲ ನಮ್ಮ ಉತ್ತರ ಕರ್ನಾಟಕದವ್ರು ಕೊಟ್ಟಂತ ಒಂದು ಪ್ರೀತಿ. ನನ್ನ ಕನಸು ಅನ್ನೋದಕ್ಕಿಂತನೂ ಹಿರಿಯ ಅಣ್ಣನ ಆಸೆ, ನಮ್ಮ ತಮ್ಮ ಒಂದ್ಸಲ ಟಿವಿ ಒಳಗೆ ಹೋಗ್ಬೇಕು, ಸ್ಟೇಜ್ ಒಂದು ಸಲ ಹಾಡಿ ಬಾಲೆ ತಮ್ಮ ನೀನು, ನನಗೆ ದೊಡ್ಡ ಖುಷಿ ಐತೆ ಅಂತ ಭಾಳ ಸಲ ಹೇಳ್ತಿದ್ದೆ. ನಾ ಅನ್ಕೊಂಡಿದ್ದೆ ನಮ್ಮನ್ನೆಲ್ಲ ಎಲ್ಲಿ ತಗೋಬೇಕು, ಸಂಗೀತ ಕಲ್ತವ್ರೆಲ್ಲ ಇರ್ತಾರ, ಸುಮ್ಮ ಯಾಕೆ ಬೇಡ ಅಂತೇಳಿ ಅನ್ಕೊಂಡಿದ್ದೆ. ಬಟ್ ಆದ್ರೂ ಒಂದ್ಸಲ ಆಡಿಷನ್ ಕೊಟ್ಟಿದ್ದೆ, ಪಾಸ್ ಆಯ್ತು. ನಾ ಹಾಡಿನ ಅನ್ನೋದಕ್ಕಿಂತನೂ ನಮ್ಮ ಮನೆಯವ್ರನ್ನೆಲ್ಲರೂ ಒಂದ್ಸಲ ಆ ಸ್ಟೇಜ್ ಏರ್ಸಿ ಅನ್ನೋದು ಒಂದು ದೊಡ್ಡ ಖುಷಿ ಐತಿ. ಸರಿಗಮಪಕ್ಕೆ ಬಂದ್ಮೇಲೆ ಹತ್ತು ಜನ ಕೂನ ಹಿಡಿಯೋ ಜಾಗದಲ್ಲಿ ನನ್ನ ನೂರಾರು ಜನ ಕೂನ ಹಿಡಿಯಕತ್ತಾರ. ಉತ್ತರ ಕರ್ನಾಟಕದ ಜನ ಅಂತೂ ಮೊದ್ಲ ಪ್ರೋತ್ಸಾಹ ಮಾಡ್ತಿದ್ರು, ಇವಾಗ ಸಂಭ್ರಮಿಸಕತ್ತಾರ ಅದನ್ನ. ನಿಮ್ಮ ಅದನು ನಿಮ್ಮ ಮನೆ ಮಗ ಅದನು ಸಪೋರ್ಟ್ ಮಾಡ್ಕೋತಿರ್ರಿ. ಧನ್ಯವಾದಗಳು.
ಏ ತಮ್ಮ, ಆ ನಿನ್ನ ಜರ್ನಿನ ನೋಡ್ಬೇಕಾದ್ರೆ ಏನೇನೋ ಹೇಳ್ಬೇಕು ಅಂತ ನಾನು ಪ್ಲಾನ್ ಮಾಡ್ತಿದ್ದೆ. ಆದ್ರೆ ಕಡೆಗೆ ಎರಡ್ ಶಾಟ್ ಅದು ಹಾಕಿದ್ರು, ಅದ್ರಲ್ಲೇ ಒಂದು ನಮ್ಗೆ ನಿನ್ನ ಜರ್ನಿ ಏನು ಅಂತ ಗೊತ್ತಾಗತ್ತೆ. ಆತ ಒಬ್ಬ ಹಾಡುಗಾರ ಆಗ್ಬೇಕು ಅಂತ ಕನಸ್ ಕಂಡಾಗ ಅವನು ಬೆನ್ನ ಹಿಂದೆ ನೂರಾರು ಕುರಿಗಳು ಬರ್ತಾ ಇದ್ವು. ಈಗ ಹಾಡುಗಾರನಾದ ನಂತರ ಲಕ್ಷಾಂತರ ಕನ್ನಡಿಗರು ಅವನ್ ಬೆನ್ನ ಹಿಂದೆ ನಿಂತಿದ್ದಾರೆ. ಬೆಳಕಾಗಿ, ಶಕ್ತಿಯಾಗಿ ಇದು ಅವನು ಅರ್ನ್ ಮಾಡಿರೋದು, ಇದು ಸಂಪಾದಿಸಿರೋದು.
ತಮ್ಮ, ಇದೆಲ್ಲ ನೀನ್ ಅನುಭವಿಸಿದ್ಯಾ, ಓಕೆನಾ? ಕುರಿ ಕಾಯ್ತಿದ್ದಂತ ಒಂದು ಹುಡುಗ ಕಂಡಂಥ ಕನಸು ನನಸಾಗಿ ಲಕ್ಷಾಂತರ ಕನ್ನಡಿಗರನ್ನ ಅಭಿಮಾನಿಗಳಾಗಿ ಪಡ್ಕೊಂಡಿದ್ಯಲ್ಲ ತಮ್ಮ, ಹೆಂಗ್ ಅನ್ಸ್ತಾ ಇದೆ ಇದನ್ನೆಲ್ಲ ನೋಡಿದಾಗ?
ಇಲ್ಲ, ಇತ್ತಾಗ ಅಳು ಬರಾತತಿಕ, ಬಟ್ ಅಳಬಾರ್ದು. ಯಾಕೆ ಅಳಬಾರ್ದು ಅಂದ್ರೆ, ಒಬ್ಬ ಸಣ್ಣಾಗಿದ್ದಾಗಿಂದಾನು ಕನಸು ಕಂಡಿನಿ, ಇಲ್ಲಿ ಮಠ ಬಂದೀನಿ ಅಂತಂದ್ರೆ ಇದು ಖುಷಿ ಪಡೋ ವಿಚಾರ, ಕಣ್ಣೀರು ಹಾಕುವಂಥ ವಿಚಾರ ಅಲ್ಲ. ಅದಕ್ಕೋಸ್ಕರ ಕಂಟ್ರೋಲ್ ಮಾಡ್ಕೊಳತ್ತೀನಿ. ಒಂದೇ ಮಾತನಾಗ ಹೇಳ್ತನಕ, ನಾ ಸ್- ನಾ ಬಾಳು ಬೆಳಗುಂದಿ ಅಂತೇಳಿ ಹೆಸರಿರೋ ಮಟನು, ಈ ಬಾಳು ಬೆಳಗುಂದಿ ಉಸಿರಿರೋ ಮಟನು ನನ್ನ ಬೆಳೆಸಿ ಹಾರೈಸಿದಂಥ ಎಲ್ಲರಿಗೂ ನಾ ಚಿರಋಣಿಯಾಗಿರ್ತನಕ. ಯಾಕಂದ್ರೆ ಹೇಳಿಬಿಡ್ಬೋದು ಇವತ್ತು ಉತ್ತರ ಕರ್ನಾಟಕದವ್ರು ಹಂಗ ಹಿಂಗ ಹಿಂಗ ಹಂಗ ಅಂತ. ಬಟ್ ನಾ ನನ್ನ ಬಾಯಾರ ಹೇಳೋದಕ್ಕಿಂತನೂ ಇವತ್ತು ಇಡೀ ಕರ್ನಾಟಕನ ನೋಡಕತ್ತೈತಿ ನಾನು ಎಲ್ಲಿ ಮಟ್ಟಕ್ಕೆ ಇಟ್ಟೈತಿ ಉತ್ತರ ಕರ್ನಾಟಕ ಅನ್ನೋದು. ಅದ ಒಂದು ನಾ ಉತ್ತರ ಕರ್ನಾಟಕಕ್ಕೆ ಹೇಳುವಂತ ಮಾತಂತ ಹೇಳ್ತನಕ. ಅವ್ರ ಬಗ್ಗೆ ಎಷ್ಟು ಹೇಳಿದ್ರು ನಾ ಸಣ್ಣವ ಇನ್ನೂ.
ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳದೆ ವಿಡಿಯೋ ನೋಡ್ತಾ ಇದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ನೋಟಿಫಿಕೇಶನ್ಗಾಗಿ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿಕೊಳ್ಳಿ.